ಜಾತಿ ನಿಂದನೆ ಪ್ರಕರಣದಲ್ಲಿ ಶಾಸಕ ಮುನಿರತ್ನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಇವತ್ತು ಕೂಡ ವಿಚಾರಣೆಯನ್ನ ನಡೆಸಲಿದ್ದಾರೆ, ವಿಚಾರಣೆಯನ್ನ ಮುಂದುವರೆಸಲಿದ್ದಾರೆ. ಜಾತಿ ನಿಂದನೆ ಪ್ರಕರಣದಲ್ಲಿ ಮುನಿರತ್ನ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇವತ್ತು ಕೂಡ ಮುನಿರತ್ನ ವಿಚಾರಣೆಯನ್ನ ಪೊಲೀಸ್ನವರು ನಡೆಸ್ತಾರೆ. ಎರಡನೇ ದಿನದ ಪೊಲೀಸರ ಕಸ್ಟಡಿಯಲ್ಲಿ ಮುನಿರತ್ನ ಇರೋದು. ಇಂದು ಕಸ್ಟಡಿಯ ಕೊನೆ ದಿನ ಹಿನ್ನೆಲೆಯಲ್ಲಿ ತೀವ್ರ ರೀತಿಯ ವಿಚಾರಣೆ ಕೂಡ ನಡೆಯುತ್ತೆ. ನಿನ್ನೆ ಮೂರ್ನಾಲ್ಕು ಗಂಟೆ ಕಾಲ ವಿಚಾರಣೆಯನ್ನ ಖಾಕಿ ಪಡೆ ನಡೆಸಿದೆ. ಸೊ ಇವತ್ತು ಕೂಡ ಮುನಿರತ್ನ ವಿಚಾರಣೆ ಮುಂದುವರಿಯುತ್ತೆ. ಹಾಗಾದರೆ ವಿಚಾರಣೆಯ ಸಂದರ್ಭದಲ್ಲಿ ನಿನ್ನೆ ಹೇಳಿದ್ದೇನು, ಇದು ಕೂಡ ಬಹಳ ಮುಖ್ಯ. ಯಾಕಂದರೆ ರಾಜಕೀಯ ನಾಯಕರು, ಸಿನಿಮಾ ರಂಗದ ನಂಟನ್ನು ಹೊಂದಿರುವಂಥ ಮುನಿರತ್ನ ಹೇಳಿದಂಥ ಮಾತು ಅಂತ ಹೇಳಿದ್ರೆ ಇದೆಲ್ಲ ರಾಜಕೀಯ ಷಡ್ಯಂತ್ರ ಅಂತ ಹೇಳಿದ್ದಾರೆ. ಇನ್ನು ಪೊಲೀಸರ ವಿಚಾರಣೆ ವೇಳೆ ತಂದೇನು ತಪ್ಪಿಲ್ಲ ಅನ್ನುವಂಥ ವಿಚಾರವನ್ನೇ ಮುನಿರತ್ನ ಹೇಳಿರುವಂಥದ್ದು. ನೋಡಿ, ಇದು ಜಾತಿ ನಿಂದನೆ ಪ್ರಕರಣ, ಪೊಲೀಸರ ವಿಚಾರಣೆಯ ವೇಳೆ ನಂದೇನು ತಪ್ಪಿಲ್ಲ, ಇದು ಮುನಿರತ್ನ ಸ್ಟೇಟ್ಮೆಂಟ್. ಏದೋ ರಾಜಕೀಯ ಷಡ್ಯಂತ್ರ ಅಂತಿದ್ದಾರೆ ಶಾಸಕರು. ಇವತ್ತು ಮತ್ತೆ ಶಾಸಕ ಮುನಿರತ್ನಗೆ ತೀವ್ರ ವಿಚಾರಣೆ ನಡೆಯುತ್ತೆ. ಇಂದು ವಾಯ್ಸ್ ಸ್ಯಾಂಪಲ್ ಅನ್ನ ಪೊಲೀಸ್ನವರು ಪಡೆದುಕೊಳ್ತಾರೆ, ಅಂದ್ರೆ ಟ್ಯಾಲಿ ಮಾಡಬೇಕಾಗತ್ತೆ. ಈಗ ಸಂಭಾಷಣೆ ಅಂದ ಸಂದರ್ಭದಲ್ಲಿ ಅದೊಂದು ಆಡಿಯೋ ಆಡಿಯೋ ಕ್ಲಿಪ್ಪಿಂಗ್ನಲ್ಲಿರುವಂತಹ ಆ ಒಂದು ಧ್ವನಿಯು ಇವತ್ತು ಸ್ಯಾಂಪಲ್ ತಗೋತಾರಲ್ಲ ಮುನಿರತ್ನ ಧ್ವನಿ, ಅದಕ್ಕೂ ತಾಳಿ ಆಗತ್ತಾ ಅಂತ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ಬೇಕಾಗತ್ತೆ. ಎಫ್ ಎಸ್ ಎಲ್ಗೆ ಒಂದು ಸ್ಯಾಂಪಲ್ಸನ್ನು ಕಳಿಸಿ ರಿಪೋರ್ಟನ್ನು ಪಡೆದುಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತು ವಾಯ್ಸ್ ಸ್ಯಾಂಪಲ್ ತೆಗೆದುಕೊಳ್ತಾರೆ. ಮುನಿರತ್ನ ವಾಯ್ಸ್ ಸ್ಯಾಂಪಲನ್ನು ಪಡೆದು ಎಫ್ ಎಸ್ ಎಲ್ಗೆ ರವಾನೆ ಮಾಡ್ತಾರೆ. ಸದ್ಯ ಅಶೋಕ್ ನಗರ ಠಾಣೆಯಲ್ಲಿದ್ದಾರೆ ಶಾಸಕರು. ಜಾತಿ ನಿಂದನೆ ಪ್ರಕರಣದಡಿ ಬಂಧಿಸಿ ಇದೀಗ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಮುನಿರತ್ನ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ನೋಡಿ, ಬಹಳ ಮುಖ್ಯವಾಗಿ ಈ ಪ್ರಕರಣ ಅಂದಾಗ ಜಾತಿ ನಿಂದನೆಯ ಪ್ರಕರಣ ಆಗತ್ತೆ. ಸೊ ಹಾಗಾಗಿ ತೀವ್ರ ರೀತಿಯ ವಿಚಾರಣೆಯನ್ನ ಮುನಿರತ್ನ ಎದುರಿಸ್ತಾ ಇದ್ದಾರೆ. ಇವತ್ತು ಕಸ್ಟಡಿ ಅಂದಾಗ ಎರಡನೇ ದಿವಸ ಆಗಿರೋದ್ರಿಂದಾಗಿ ತೀವ್ರ ರೀತಿಯ ವಿಚಾರಣೆಯನ್ನ ಮುನಿರತ್ನ ಎದುರಿಸ್ತಾರೆ. ರೈಟ್, ಈ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ವಿಶ್ವ ಕೂಡ ಸಿದ್ಧವಾಗಿದ್ದಾರೆ. ವಿಶ್ವ, ಮುನಿರತ್ನ ಎರಡನೇ ದಿವಸದ ವಿಚಾರಣೆಯಲ್ಲಿ ತೊಡಕೊಳ್ಬೇಕು, ಹಾಗಾಗಿ ಇವತ್ತು ಯಾವ ಆಯಾಮದಲ್ಲಿ ವಿಚಾರಣೆ ನಡೆಯುತ್ತೆ ಅಂತ ನಿನ್ನೆ ಮೂರ್ನಾಲ್ಕು ಗಂಟೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದ್ರದ್ದೊಂದಷ್ಟು ಇನ್ಫಾರ್ಮೇಶನ್, ಇವತ್ತಿನ ವಿಚಾರಣೆ ಬಗ್ಗೆ ಏನಿದೆ ಇನ್ಫಾರ್ಮೇಶನ್?
ದಿವ್ಯಾ, ಖಂಡಿತವಾಗ್ಲು ಈಗಾಗಲೇ ಜಾತಿ ನಿಂದನೆ ಪ್ರಕರಣ ಹಾಗೂ ವ್ಯಕ್ತಿಗೆ ಕೊಲೆ ಬೆದರಿಕೆ ಹಾಕಿದಂತಹ ಪ್ರಕರಣದಲ್ಲಿ ಬಂಧನ ಆಗಿರುವಂತಹ ಮುನಿರತ್ನ ಅವರ ವಿಚಾರಣೆ ಸತತವಾಗಿ ನಡೀತಾ ಇರುವಂಥದ್ದು. ವೈಯಾಲಿಕಾವಲ್ ಅಂದರೆ Seshadripuram A C P Prakash ಅವರೇನಿದ್ದಾರೆ ಅವರು ಸತತವಾಗಿ ನಿನ್ನೆಯಿಂದಲೂ ವಿಚಾರಣೆ ನಡೆಸ್ತಾ ಇದ್ದಾರೆ. ಆದರೆ ವಿಚಾರಣೆಯ ಸಂದರ್ಭದಲ್ಲಿ ಕೇವಲ ಮಾತುಗಳ ಅಂತಂದ್ರೆ ನನಗೆ ಮತ್ತು ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ರಾಜಕೀಯ ಪ್ರೇರಿತವಾಗಿ ನನ್ನ ವಿರುದ್ಧವಾಗಿ ಷಡ್ಯಂತ್ರ ಮಾಡಲಾಗ್ತಾ ಇದೆ ಅನ್ನೋ ಒಂದು ಒಂದು ಮಾತನ್ನು ಹೇಳೋದು ಬಿಟ್ಟು ಮತ್ತೆ ಏನನ್ನೂ ಕೂಡ ಅವರು ಉತ್ತರವನ್ನು ಕೊಡ್ತಾ ಇಲ್ಲ. ಅದೇ ರೀತಿಯಾಗಿ ವೇಲು ನಾಯಕ್ ಆಗಿರಬಹುದು, ಚೆಲುವರಾಜು ಆಗಿರಬಹುದು, ನನ್ನ ಜೊತೆಗೆ ಅವರು ಇದ್ದವರಾಗಿದ್ದಾರೆ, ನನ್ನೊಂದಿಗೆ ಆತ್ಮೀಯವಾಗಿಯೂ ಕೂಡ ಇದ್ರು. ಇದಾಗಿ ಕೆಲ ದಿನಗಳ ಹಿಂದೆ ನನ್ನಿಂದ ಅವರು ದೂರ ಆಗಿದ್ದಾರೆ. ಪಕ್ಷ ಬದಲಾವ ಬದಲಾವಣೆಯಾದಂತಹ ಹಿನ್ನೆಲೆಯಲ್ಲಿ ನನ್ನ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಹಾಗೂ ನನ್ನ ವಿರುದ್ಧವಾಗಿ ಮಸಲತನ ಮಾಡ್ತಾ ಇದ್ದಾರೆ, ಉಂಡ ಮನೆಗೆ ಎರಡು ಬಗೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಮುನಿರತ್ನ ಅಳಲನ್ನ ತೋಡ್ಕೊಳ್ತಾ ಇರುವಂಥದ್ದು. ಏನೇ ಪ್ರಶ್ನೆ ಕೇಳಿದ್ರು ಕೂಡ ನೀವು ಏನಾದರೂ ಆತನ ಜೊತೆ ವೈಯಕ್ತಿಕವಾದಂತಹ ಒಂದು ದ್ವೇಷವನ್ನು ಹೊಂದಿದ್ರ, ಯಾಕೆ ಈ ರೀತಿಯಾಗಿ ನೀವು ಆವಾಜನ್ನು ಹಾಕಿದ್ರಿ ಮತ್ತು ಜೀವ ಬೆದರಿಕೆಯನ್ನು ಹಾಕಿದ್ರಿ ಅನ್ನೋ ಒಂದು ಸಾಲು ಸಾಲು ಪ್ರಶ್ನೆಗಳನ್ನು ಇಟ್ಕೊಂಡು ಪ್ರಕಾಶ್ ಅವರು ಆ ಪ್ರಶ್ನೆಯನ್ನು ಕೇಳುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಂಜಸವಾದ ಉತ್ತರಗಳು ಮುನಿರತ್ನ ಕಡೆಯಿಂದ ಬಂದಿಲ್ಲ. ನನಗೇನು ಗೊತ್ತಿಲ್ಲ, ಈ ಪ್ರಕರಣದಲ್ಲಿ ನನ್ನ ತಪ್ಪಿಲ್ಲ, ರಾಜಕೀಯವಾಗಿ ಷಡ್ಯಂತ್ರ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ವಾಯ್ಸ್ ಏನಿದೆ ಇದು ನನ್ನದಲ್ಲ, ಇದನ್ನ ಮಾರ್ಫಿಂಗ್ ಕೂಡ ಮಾಡಲಾಗಿದೆ, ಎಡಿಟ್ ಕೂಡ ಮಾಡಲಾಗಿದೆ ಅನ್ನೋ ಒಂದು ಹೇಳಿಕೆಯನ್ನು ಸತತವಾಗಿ ಕೊಡ್ತಾ ಬರುತ್ತಾ ಇರುವಂಥದ್ದು. ಹೀಗಾಗಿನೇ ಈಗ ಕೆಲವೇ ಕ್ಷಣಗಳ ಹಿಂದೆ ಅಶೋಕ್ ನಗರ ಪೊಲೀಸ್ ಠಾಣೆಗೆ ಎಫ್ ಎಸ್ ಎಲ್ ತಂಡ ಕೂಡ ಆಗಮಿಸಿರುವಂಥದ್ದು. ಎಫ್ ಎಸ್ ಎಲ್ ತಂಡದಿಂದ ಈ ಮುನಿರತ್ನ ಅವರ ಒಂದು ವಾಯ್ಸ್ ಏನಿದೆ ಅದನ್ನ ಸ್ಯಾಂಪಲ್ ಅನ್ನ ಪಡೆದುಕೊಂಡು ಹೋಗಿ ಎಫ್ ಎಸ್ ಎಲ್ ವರದಿಗಾರರು ಏನಿದ್ದಾರೆ ಎಫ್ ಎಸ್ ಎಲ್ ತಂಡದವರು ಅವರು ಕೂಡ ಒಂದು ಪರಿಶೀಲನೆಯನ್ನ ಮಾಡ್ತಾರೆ. ಮತ್ತು ಈ ಆಡಿಯೋ ಏನು ವೈರಲ್ ಆಗಿತ್ತಲ್ಲ, ಚೆಲುವರಾಜುಗೆ ಆವಾಜ್ ಹಾಕಿದ್ದಾಗಿರ್ಬೋದು, ಜಾತಿ ನಿಂದನೆ ಮಾಡೋದಾಗಿರ್ಬೋದು, ಅದೇ ರೀತಿಯಾಗಿ ನಿನ್ನನ್ನು ಮುಗಿಸ್ಬಿಡ್ತೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಅದೇ ಮತ್ತೊಂದು ಹಂತಕ್ಕೆ ಹೋಗಿ ಕುಟುಂಬದವರನ್ನು ಅಶ್ಲೀಲವಾಗಿ ನಿಂದಿಸಿದ್ರು ಅನ್ನೋ ಒಂದು ಆರೋಪ ಏನಿದೆ ಆ ಒಂದು ಆಡಿಯೋವನ್ನು ಕೂಡ, ಆ ಒಂದು ಆಡಿಯೋ ಕ್ಲಿಪ್ ಆಗಿರ್ಬೋದು ಮತ್ತು ಮುನಿರತ್ನ ವಾಯ್ಸ್ ಕ್ಲಿಪ್ ಏನಿದೆ ಅದನ್ನು ಕೂಡ ಮ್ಯಾಚಿಂಗ್ ಮಾಡುವಂತಹ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಏನಾದರೂ ಎರಡು ಸಾಮ್ಯತೆಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಮುನಿರತ್ನಗೆ ಸಂಕಷ್ಟ ಕಟ್ಟಿಟ್ಟು ಬುತ್ತಿಯಾಗುತ್ತೆ. ಸದ್ಯಕ್ಕಂತೂ ಈ ಒಂದು ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎ ಸಿ ಪಿ ಪ್ರಕಾಶ್ ಅವರು ಸತತವಾಗಿ ವಿಚಾರಣೆಯನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಸಮಂಜಸವಾದ ಉತ್ತರಗಳು ಮತ್ತು ಅವರಿಂದ ಮುನಿರತ್ನ ಅವರು ಏನು ಹೇಳಿಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು, ನನಗೇನು ಗೊತ್ತಿಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತು ಅವರನ್ನು ಏನು ಮೊನ್ನೆ ವಶಕ್ಕೆ ಪಡೆಯಲಾಗಿತ್ತಲ್ಲ, ಅಂದಿನಿಂದ ಇಂದಿನವರೆಗೂ ಕೂಡ ಸಾಕಷ್ಟು ಮಂಕಾಗಿರುವಂಥದ್ದು ಮತ್ತು ಸರಿಯಾದಂತಹ ಉತ್ತರವನ್ನು ಕೊಡದೇ ಇರುವಂಥದ್ದು. ಇನ್ನು ಇವತ್ತು ಅಥವಾ ನಾಳೆ ಅಂತಂದ್ರೆ ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿರೋದ್ರಿಂದ ನಾಳೆ ಅವರನ್ನ ಮತ್ತೆ ಕೋರ್ಟ್ಗೆ ಹಾಜರುಪಡಿಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸುವ ಮುಖಾಂತರವಾಗಿ ಮತ್ತಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂತಂದ್ರೆ ತನಿಖೆಯ ಹಂತದಲ್ಲಿ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಇವರ ವಿರುದ್ಧವಾಗಿ ಸಾಕಷ್ಟು ಎವಿಡೆನ್ಸ್ಗಳನ್ನು ಕೂಡ ಅಧಿಕಾರಿಗಳು ಕಲೆ ಹಾಕಬೇಕಾಗುತ್ತೆ. ಹೀಗಾಗಿಯೇ ಮತ್ತಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಪ್ರಕರಣದಲ್ಲಿ ಮುನಿರತ್ನಕ್ಕೆ ಸಾಕಷ್ಟು ಸಂಕಷ್ಟಗಳು ಕೂಡ ಎದುರಾಗಿರುವಂಥದ್ದು. ಈಗಾಗಲೇ ವಿಧಿವಿಜ್ಞಾನ ಪ್ರಯೋಗಾಲಯದ ತಂಡ ಕೂಡ ಆ ಒಂದು ಅಶೋಕ್ ನಗರ ಪೊಲೀಸ್ ಠಾಣೆಗೆ ಆಗಮಿಸಿರುವಂಥದ್ದು.
ಓಕೆ
ವಾಯ್ಸ್ ಸ್ಯಾಂಪಲ್ ಅನ್ನ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾರೆ. ಆ ರೆಕಾರ್ಡ್ ಮಾಡ್ಕೊಂಡಂತ ವಾಯ್ಸ್ ಸ್ಯಾಂಪಲ್ ಅನ್ನ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಮ್ಯಾಚಿಂಗ್ ಮಾಡುವಂಥ ಆಡಿಯೋ ಮತ್ತು ವಾಯ್ಸ್ ಸ್ಯಾಂಪಲ್ ಕೂಡ ಮ್ಯಾಚಿಂಗ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ದಿವ್ಯಾ,
ವಿಶ್ವ, ಮುನಿರತ್ನ ವಿಚಾರಣೆಯ ಸಂದರ್ಭದಲ್ಲಿ ರಾಜಕೀಯ ಷಡ್ಯಂತ್ರ ಅಂತ ಪದಪ್ರಯೋಗ ಮಾಡಿದ್ದಾರೆ. ಈ ಕಾರಣಕ್ಕೆ ಇಂಥವರೇ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಈ ಥರದ್ದೇನಾದ್ರೂ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದಾರ? ಒಂದು ಮಗದೊಂದು ಕಡೆ ನೋಡಿ, ಪ್ರಕರಣದಲ್ಲಿ ಎರಡು ದಿವಸ ಕಸ್ಟಡಿಗೆ ತಗೊಂಡಿದ್ದಾರಲ್ವಾ, ಇಂತಹ ಪ್ರಕರಣಗಳಲ್ಲಿ ಜಾತಿ ನಿಂದನೆ ಅಥವಾ ಕೊಲೆ ಬೆದರಿಕೆ ಅನ್ನುವಂಥ ಪ್ರಕರಣದಲ್ಲಿ ಎಷ್ಟು ದಿವಸಗಳವರೆಗೆ ಕಸ್ಟಡಿಗೆ ತಗೊಳ್ಳೋದಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇರುತ್ತೆ?
ದಿವ್ಯಾ, ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಯಾಕಂತಂದ್ರೆ ಈಗಾಗಲೇ ಅಧಿಕಾರಿಗಳು ಏಳು ದಿನ ಆಗಿರಬಹುದು, ಹದಿನಾಲ್ಕು ದಿನಗಳಾಗಿರಬಹುದು, ಅವರ ವಿವೇಚನೆಗೆ ಬಿಟ್ಟಿದ್ದು. ತನಿಖೆಗೆ ಸಹಕಾರಿಯಾಗುವಂತಹ ಅಂಶಗಳನ್ನ ಇಟ್ಟುಕೊಂಡು ಮತ್ತು ಇವರ ವಿರುದ್ಧವಾಗಿ ಪ್ರಾಥಮಿಕವಾಗಿ ಏನಾದರೂ ಸಾಕ್ಷ್ಯಾಧಾರಗಳು ಲಭ್ಯವಾದಂತಹ ಸಂದರ್ಭದಲ್ಲಿ ಅದನ್ನು ಮುಂದಿಟ್ಟುಕೊಂಡು ಕಸ್ಟಡಿಗೆ ಕೇಳುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಅಂತಂದ್ರೆ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿದ್ದು. ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡೋದಾಗಿರಬಹುದು, ಅದೇ ರೀತಿಯಾಗಿ ಆರೋಪಿಯ ವಿಚಾರಣೆಯನ್ನು ನಡೆಸಬೇಕಾದಂತಹ ಸಂದರ್ಭದಲ್ಲಿ ಅವರಿಗೆ ಕಾಲಮಿತಿ, ಕಾಲಾವಕಾಶ ಎಷ್ಟು ಬೇಕೋ ಅಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಆದರೆ ಅದು ಕೋರ್ಟ್ ವಿವೇಚನೆಗೆ ಬಿಡುತ್ತೆ, ಎಷ್ಟು ದಿನಗಳ ಕಾಲ ಈ ಆರೋಪಿಯನ್ನ ಕಸ್ಟ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ. ಇದೊಂದು ಭಾಗ. ಮತ್ತೊಂದು ಭಾಗ, ಈಗ ಸದ್ಯಕ್ಕೆ ಮೊದಲನೇದಾಗಿ ಮುನಿರತ್ನ ಅವರು ಕಾಂಗ್ರೆಸ್ನಿಂದ ಸಾಕಷ್ಟು ವರ್ಷಗಳ ಕಾಲ ಶಾಸಕರಾಗಿದ್ದರು. ಅದಾದ ಮೇಲೆ ಅವರು ಬಿ ಜೆ ಪಿಗೆ ಬರ್ತಾರೆ.
ಓಕೆ
ಬಿ ಜೆ ಪಿಯಿಂದಲೂ ಕೂಡ ಈಗ ಈಗ ಗೆದ್ದು ಬೀಗಿರುವಂಥದ್ದು. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಅವರು ಹೇಳುವಂಥದ್ದು ಕಾಂಗ್ರೆಸ್ನವರೇ ನೇರವಾಗಿ ನನ್ನ ವಿರುದ್ಧವಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪವನ್ನು ಗಂಭೀರವಾಗಿ ಮಾಡ್ತಾ ಇರುವಂಥದ್ದು. ಇನ್ನು ನಿನ್ನೆಯಿಂದಲೂ ಕೂಡ ಒಂದು ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಚೆಲುವರಾಜು ಮತ್ತು ಹನುಮಂತರಾಯಪ್ಪ ಏನು ಮಾತನಾಡಿದ್ದಾರಲ್ಲ, ಅವರಿಬ್ಬರ ನಡುವಿನ ಸಂಭಾಷಣೆಯು ಕೂಡ ಇದಕ್ಕೆ ಇಂಬು ನೀಡುವಂತಹ ಒಂದು ಒಂದು ಇಂಬು ನೀಡುವಂತಿದೆ. ಯಾಕಂತಂದ್ರೆ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಆಡಿಯೋ ಸಾಕ್ಷ್ಯಾಧಾರಗಳು ಇಲ್ಲಿ ಪ್ರಮುಖವಾಗಿರುವಂಥದ್ದು.
ಓಕೆ
ಯಾಕಂತಂದ್ರೆ ಮುನಿರತ್ನ ಅವಚ್ಯವಾಗಿ ನಿಂದಿಸೋದಾಗಿರ್ಬೋದು, ಆ ಜಾತಿಯನ್ನು ನಿಂದನೆ ಮಾಡೋದಾಗಿರ್ಬೋದು, ಅದೇ ರೀತಿಯಾಗಿ ಕುಟುಂಬವನ್ನು ಕೂಡ ಬೈಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಗಂಭೀರ ಆರೋಪ ಕೂಡ ಇರುವಂಥದ್ದು ಅವ್ರ ಮೇಲೆ. ಅದೇ ಒಂದು ಆಡಿಯೋ ಸ್ಯಾಂಪಲ್ ಆಧಾರದ ಮೇಲೆ ಈಗ ಅಧಿಕಾರಿಗಳು ಇವರನ್ನು ಬಂಧಿಸಿರುವಂಥದ್ದು. ಹೀಗಾಗಿ ಇವತ್ತು ಏನು ಒಂದು ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ, ಆ ಒಂದು ಆಡಿಯೋದಲ್ಲೂ ಕೂಡ ಚೆಲುವರಾಜು ಹೇಳ್ತಾರೆ ಮುನಿರತ್ನ ಅವರು ತುಂಬಾ ಒಳ್ಳೆಯವರು ಅಂತ. ಹೀಗಾಗಿ ವೇಲು ನಾಯಕ್ ವೇಲು ನಾಯಕ್ ಆಗಿರ್ಬೋದು, ಚೆಲುವರಾಜು ಆಗಿರ್ಬೋದು, ಮತ್ತೊಂದು ಆಡಿಯೋ ಏನು ವೈರಲ್ ಆಗಿದೆ ಅಲ್ಲ ಹನುಮಂತರಾಯಪ್ಪ ಅವ್ರದ್ದು, ಅವರು ಕೂಡ ರಾಜಕೀಯವಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಇಂಡೈರೆಕ್ಟ್ ಹೇಳಿಕೆಯನ್ನು ಕೂಡ ಈಗ ಮುನಿರತ್ನ ಕೊಟ್ಟಿರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಏನೇನು ಕಲೆಕ್ಟ್ ಮಾಡ್ತಾರಲ್ಲ ಅಧಿಕಾರಿಗಳು, ಅದರಲ್ಲಿ ಸತ್ಯಾಂಶ ಹೊರಗೆ ಬರಬೇಕಾಗಿದೆ. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.